ಸ್ವತಂತ್ರ ಭಾರತದ ಚರಿತ್ರೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಸ್ವಾತಂತ್ರ್ಯದ ಆರಂಭಿಕ ವರ್ಷಗಳಲ್ಲೂ ಗಾಂಧೀಜಿ ಮತ್ತು ಜವಾಹರ್ಲಾಲ್ ನೆಹರೂರಷ್ಟೇ ಪ್ರಮುಖ ಪಾತ್ರವಾಡಿದ್ದು. ರಾಷ್ಟ್ರ ನಿರ್ಮಾಣದಲ್ಲಿ ಆರಂಭಿಕ ತಳಹದಿಯನ್ನು ತಳಪಾಯ ಹಾಕಿದ್ರಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲರ ಪಾತ್ರ ಕೂಡ ಅಷ್ಟೇ ನಿರ್ಣಾಯಕವಾಗಿತ್ತು. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಜಾಸ್ತಿನೇ ಇತ್ತು ಅಂತ ಚರಿತ್ರಕಾರರು ಇವತ್ತಿಗೂ ಸ್ಮರಿಸ್ಕೊಳ್ತಾ ಇದ್ದಾರೆ. ನಾಳೆ ಅಕ್ಟೋಬರ್ 31, 2025 ಸರ್ದಾರ್ ವಲ್ಲಭಾಯಿ ಪಟೇಲರ 150ನೇ ಜನ್ಮ ದಿನೋತ್ಸವ. ಇದು ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗಿಂದ, ಅದರಲ್ಲೂ 2015ರಿಂದ ಆರಂಭಿಸಿಬಿಟ್ಟು ಅಕ್ಟೋಬರ್ 31ರ ದಿನವನ್ನು ರಾಷ್ಟ್ರೀಯ ಐಕ್ಯತಾ ದಿನ ಅಂತ ಆಚರಿಸ್ತಾರೆ. ರಾಷ್ಟ್ರೀಯ ಏಕತಾ ದಿವಸ್ ಅಂತ, ರಾಷ್ಟ್ರೀಯ ಐಕ್ಯತಾ ದಿನ ಅಂತ. ಅಂದರೆ ರಾಷ್ಟ್ರದ ಐಕ್ಯತೆಗೂ ಮತ್ತು ಸರ್ದಾರ್ ಪಟೇಲರ ಹೋರಾಟದ ಬದುಕಿಗೂ ಅವಿನಾಭಾವ ಸಂಬಂಧವಿರೋದರ ಸ್ಮರಣಾರ್ಥವಾಗಿ ಇದನ್ನು ಆಚರಿಸ್ಲಿಕ್ಕೆ ಶುರು ಮಾಡಿದರು. ಇದು ಎಂಥ ಸರ್ದಾರ್ ಪಟೇಲರ ಬದುಕೇ ಬಹಳ ಚಿತ್ರ ವಿಚಿತ್ರವಾದದ್ದು. ಇತರ ರಾಷ್ಟ್ರ ನಾಯಕರಂತೆ ಸರಳವಾಗಿ ಸಾಗಿಲ್ಲ ಅವ್ರ ಬದುಕು. ಅಂದಾಗೆ ಸರ್ದಾರ್ ಪಟೇಲರು ಜನಿಸಿದ್ದು ಮಧ್ಯ ಗುಜರಾತಿನ ಒಂದು ಸಣ್ಣ ರೈತಾಪಿ ಕುಟುಂಬದಲ್ಲಿ ಜಾವೇರಿಬಾಯಿ ಪಟೇಲರ ಮಗನಾಗಿ ಅವರು ಜನಿಸಿದರು. ಅವ್ರಿಗೊಬ್ಬ ಅಣ್ಣ ಇದ್ದರು, ವಿಠ್ಠಲ್ ಬಾಯಿ ಪಟೇಲ್ ಅಂತ. ಸ್ಥಳೀಯವಾಗಿಯೇ ಅವರು ಶಾಲಾಭ್ಯಾಸವನ್ನು ಮುಗಿಸಿದ ನಂತರ ಅವ್ರ ಅಣ್ಣ ಅಷ್ಟೊತ್ತಿಗಾಗಲೇ ವಿಠ್ಠಲ್ ಬಾಯಿ ಪಟೇಲ್ ವಕೀಲರಾಗ್ಬಿಟ್ಟಿದ್ರು. ಅವ್ರಿಗೂ ಬರೀ ವಕೀಲರಾಗೋದಷ್ಟೇ ಅಲ್ಲ, ಮುಂದೆ ಬ್ಯಾರಿಸ್ಟರ್ ಆಗಬೇಕು ಅಂತ. ಯಾಕಂದರೆ ಆ ಕಾಲದಲ್ಲಿ ಬಹುಪಾಲು ಈ ಶ್ರೀಮಂತ ಕುಟುಂಬದ ಮಕ್ಕಳೆಲ್ಲ ಇಂಗ್ಲೆಂಡ್ಗೆ ಹೋಗ್ಬಿಟ್ಟು ಬ್ಯಾರಿಸ್ಟರ್ ಪದವಿ ಪಡ್ಕೊಂಡು ಬರ್ತಾಯಿದ್ರು. ಆದರೆ ಸರ್ದಾರ್ ಪಟೇಲರ ಮನಸ್ಥಿತಿಯೇ ಬೇರೆದಾಗಿತ್ತು. ಅವರು ವಿದ್ಯಾರ್ಥಿ ದಶೆಯಲ್ಲಿ ಅಷ್ಟೇನೂ ಜಾಣ ಅಂತ ಅನ್ಸ್ಕೊಂಡಿರಲಿಲ್ಲ. ಅವರ ಅಣ್ಣ ವಿಠ್ಠಲ್ ಬಾಯಿ ಪಟೇಲ್ ಬಹಳ ಪ್ರತಿಭಾಶಾಲಿ ವಿದ್ಯಾರ್ಥಿ ಅಂತ ಅನ್ಸ್ಕೊಂಡಿದ್ರು. ಸರ್ದಾರ್ ಪಟೇಲರು ಮ್ಯಾಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸ್ ಮಾಡಿದಾಗ 22 ವರ್ಷ ಆಗಿತ್ತು ಅವ್ರಿಗೆ. 22ನೇ ವಯಸ್ಸಿನಲ್ಲಿ 10ನೇ ತರಗತಿ ಪಾಸ್ ಮಾಡಿದ ವಲ್ಲಭಾಯಿ ಪಟೇಲರನ್ನು ಅವ್ರ ಮನೆ ಹಿರಿಯರೆಲ್ಲ, ಅಯ್ಯೋ ಇವನು ಇಷ್ಟೇ, ಇವನ ಯೋಗ್ಯತೆ ಇಷ್ಟೇ, ಇವನೇನು ಯಾವುದೋ ಒಂದು ಸರ್ವೇ ಸಾಧಾರಣ ನೌಕರದಾರರಾಗ್ಬೋದಷ್ಟೇ ಅಂತ ಆ ರೀತಿ ಅವ್ರ ಬಗ್ಗೆ ಉಪೇಕ್ಷೆ ಮಾಡ್ತಾಯಿದ್ರು. ಇದನ್ನು ಸುಳ್ಳಾಗಿಸೋ ರೀತಿಯಲ್ಲಿ ಅವರು ಇಂಟರ್ಮೀಡಿಯೇಟ್ ಪರೀಕ್ಷೆಯನ್ನು ಕೂಡ ಸ್ವಂತ ಪರಿಶ್ರಮದಿಂದ ಪಾಸ್ ಮಾಡಿದರು. ಅದು ಸಾರ್ವಜನಿಕ ವಿದ್ಯಾರ್ಥಿ ನಿಲಯದಲ್ಲಿ ಇದ್ಕೊಂಡ್ಬಿಟ್ಟು ಇಂಟರ್ಮೀಡಿಯೇಟ್ ಪರೀಕ್ಷೆ ಪಾಸ್ ಮಾಡ್ಕೊಳ್ತಾರೆ. ಆಮೇಲೆ ಆ ಭಾಗದ ವಕೀಲರು, ಹಿರಿಯ ವಕೀಲರುಗಳ ಹಳೆಯ ಪಠ್ಯಪುಸ್ತಕಗಳನ್ನ ಸಂಗ್ರಹಿಸಿಟ್ಕೊಂಡ್ಬಿಟ್ಟು ವಕೀಲಿ ಪದವಿಯನ್ನು ಪಡ್ಕೊಳ್ತಾರೆ, ಭಾರತದ ವಕೀಲಿ ಪದವಿಯನ್ನು ಪಡ್ಕೊಳ್ತಾರೆ. ಅಷ್ಟಕ್ಕೆ ಅವ್ರಿಗೆ ತೃಪ್ತಿ ಇರಲಿಲ್ಲ. ಮುಂದೆ ಯಾವತ್ತಾದರೂ ಒಂದು ದಿವಸ ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಕಡೆಗೂ ಒಮ್ಮೆ ಆ ಬ್ಯಾರಿಸ್ಟರ್ ಪದವಿಗೋಸ್ಕರ ಆ ಮಿಡಲ್ ಟೆಂಪಲ್ ಅನ್ನೋ ವಿಶ್ವವಿದ್ಯಾಲಯಕ್ಕೆ ಅವರು ಅರ್ಜಿ ಹಾಕಿದಾಗ ಅವರಿಗೆ ಪ್ರವೇಶ ಸಿಕ್ಬಿಡುತ್ತೆ. ಆದರೆ ಪ್ರವೇಶ ಪತ್ರದ ಮೇಲೆ ವಿಳಾಸ ವಿಜೆ ಪಟೇಲ್ ಅಂತ ಬಂದಿರುತ್ತೆ. ಆ ವಿಜೆ ಪಟೇಲ್ ಅನ್ನೋ ಆ ಸರ್ನೇಮ್ ಏನಿದೆ ಅದು ಅವ್ರ ಅಣ್ಣಂದು ಅದೇ ಆಗಿರುತ್ತೆ. ಅವರು ಕೂಡ ವಿಠಲ್ ಬಾಯಿ ಜಾವೇರ್ ಬಾಯಿ ಪಟೇಲ್, ಅವ್ರಿಗೂ ವಿಜಯ್ ಪಟೇಲ್ ಇದ್ದರಿಂದ ಅವ್ರ ಅಣ್ಣನಿಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ. ಏನು ನೀನು ನನಗಿಂತ ಮುಂಚೆ ಹೋಗ್ಬಿಡ್ತೀಯ, ಜನ ಏನು ಅಂದ್ಕೊಳ್ತಾರೆ, ಅಣ್ಣನಿಗಿಂತ ಮುಂಚೆನೇ ತಮ್ಮ ಬ್ಯಾರಿಸ್ಟರ್ ಆಗಿ ಬಂದುಬಿಟ್ಟ ಅಂತ, ನನಗೆ ಅವಮಾನ ಆಗಲ್ವಾ ಅಂತ ಹೇಳಿದಾಗ ಪಟೇಲರು ಮೊದಲಿಂದ ಕೂಡ ಇನ್ನೊಬ್ಬರಿಗಾಗಿ ಬಿಟ್ಕೊಡೋ ಒಂದು ಥರ ತ್ಯಾಗಜೀವಿ, ಅವ್ರ ಮನಸ್ಥಿತಿನ ಆ ಥರ ಇತ್ತು. ಆಯಿತು, ನೀನು ಹಿರಿಯಣ್ಣ, ನೀನು ಮೊದಲು ಹೋಗ್ಬಾ, ಆಮೇಲೆ ನಾನು ಹೋಗ್ತೇನೆ ಅಂತಾರೆ. ಸೊ ವಿಠಲ್ ಬಾಯ್ ವಲ್ಲಭಾಯ್ ಪಟೇಲರಿಗೆ ಬಂದ ಪ್ರವೇಶ ಪತ್ರವನ್ನು ವಿಠಲ್ ಬಾಯ್ ಪಟೇಲ್ ಬಳಸ್ಕೊಂಬಿಟ್ಟು ಅವರು ಮೊದಲು ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಆಗಿ ಬರ್ತಾರೆ. ಅಷ್ಟೊತ್ತಿಗಾಗಲೇ ಇವರು ಸ್ಥಳೀಯ ಕೋರ್ಟ್ಗಳಲ್ಲಿ ವಕೀಲ ವೃತ್ತಿ ಮಾಡ್ತಾ ತಮ್ಮ ಹೆಂಡತಿ ಜಾವೇರ್ ಬಾರ್ ಅವ್ರನ್ನು ಕೂಡ ಕರೆಸ್ಕೊಂಬಿಟ್ಟು ಒಂದು ಕಡೆ ನೆಲೆಸಿರ್ತಾರೆ. ಆಮೇಲೆ ವಕೀಲ ವೃತ್ತಿ ಮಾಡ್ತಾ ಇರ್ತಾರೆ. ಅಹಮದಾಬಾದ್ನಲ್ಲಿ ಪ್ರಸಿದ್ಧ ವಕೀಲರು ಅಂತಲೂ ಅನ್ಸ್ಕೊಳ್ತಾರೆ. ಅವರ ಉದ್ದೇಶ ಏನಿರುತ್ತೆ ಅಂತಂದರೆ, ಈ ವಕೀಲ ವೃತ್ತಿಯಿಂದ ಕೇವಲ ಸಂಸಾರದ ವೆಚ್ಚ ಭರಿಸೋದಷ್ಟೇ ಅಲ್ಲ, ಮುಂದೆ 2 ವರ್ಷಗಳ ಕಾಲ, 2-2.5 ವರ್ಷಗಳ ಕಾಲ ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಪದವಿಗೆ ಬೇಕಾಗೋ ಖರ್ಚನ್ನು ಕೂಡ ನಿಭಾಯಿಸಲಿಕ್ಕೆ ಉಳಿತಾಯ ಮಾಡಬೇಕನ್ನೋ ಹಂಬಲ ಇರುತ್ತೆ. ಅದೇ ರೀತಿ ಅವರು ವಕೀಲಿ ವೃತ್ತಿ ಮಾಡಿ ಇಂಗ್ಲೆಂಡ್ಗೆ ಹೋಗಲಿಕ್ಕೆ ಸಾಕಷ್ಟು ತಯಾರಿ ಮಾಡ್ಕೊಳ್ಳೋಷ್ಟೊತ್ತಿಗೆ 36 ವಯಸ್ಸಾಗಿರುತ್ತೆ. ತಮ್ಮ 36ನೇ ವಯಸ್ಸಲ್ಲಿ ಇಂಗ್ಲೆಂಡ್ಗೆ ಹೋಗ್ಬಿಟ್ಟು ಆ 3 ವರ್ಷಗಳ ಕೋರ್ಸನ್ನು 2.5 ವರ್ಷಗಳಲ್ಲೇ ಮುಗಿಸ್ಬಿಟ್ಟು ಇಡೀ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಸ್ಥಾನ ಪಡ್ಕೊಳ್ತಾರೆ. ಅಂದಂಗೆ ಅಲ್ಲಿವರೆಗೂ ಅವರು ಕಾಲೇಜ್ಗೆ ಹೋಗಿರ್ಲಿಲ್ವಂತೆ, ಮನೇಲಿ ಕೂತ್ಕೊಂಡೆ ಸ್ಥಳೀಯವಾಗಿ ಆ ವಕೀಲಿ ಪದವಿಯನ್ನು ಪಡ್ಕೊಂಡಿರ್ತಾರೆ. ಆಮೇಲೆ ಅವ್ರು ನಿಜಕ್ಕೂ ಕಾಲೇಜ್ಗೆ ಹೋಗಿ ಅಭ್ಯಾಸ ಮಾಡಿದ್ದು ಇಂಗ್ಲೆಂಡ್ನಲ್ಲೇ. ತನ್ನ ಇಡೀ ಬ್ಯಾಚ್ಗೆ ಮೊದಲ ರ್ಯಾಂಕ್ ಪಡ್ಕೊಂಡ್ಬಿಟ್ಟು ಬ್ಯಾರಿಸ್ಟರ್ ಪದವಿ ಪಡ್ಕೊಂಡು ವಾಪಸ್ ಆಗ್ತಾರೆ. ಮುಂಬೈನಲ್ಲಿ ತಮ್ಮ ಬ್ಯಾರಿಸ್ಟರ್ ವೃತ್ತಿಯನ್ನು ಆರಂಭಿಸ್ತಾರೆ. ಅಲ್ಪ ಕಾಲದಲ್ಲೇ ಅತ್ಯಂತ ಸುಪ್ರಸಿದ್ಧ ವಕೀಲರು ಅಂತ ಹೆಸರು ಪಡ್ಕೊಳ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಅಂದಾಗೆ ವಲ್ಲಭಾಯ್ ಪಟೇಲ್ ಜನಿಸಿದ್ದು ಅಕ್ಟೋಬರ್ 31 ನಾವು ಅಂದ್ಕೊಂಡಿದ್ದೀವಿ. ಹಾಗಂತ ಅವರು ತಮ್ಮ ಮ್ಯಾಟ್ರಿಕ್ಯುಲೇಷನ್ ಅರ್ಜಿಯಲ್ಲಿ, ಅರ್ಜಿ ಫಾರ್ಮ್ನಲ್ಲಿ, ಪರೀಕ್ಷಾ ಪ್ರವೇಶ ಫಾರ್ಮ್ನಲ್ಲಿ ಆ ಥರ ಎಂಟ್ರಿ ಮಾಡಿರ್ತಾರಂತೆ, 31 ಅಕ್ಟೋಬರ್ 1875 ಅಂತ. ಅಂದರೆ ಅವರು ಗಾಂಧೀಜಿಯವ್ರಿಗಿಂತ 6 ವರ್ಷ ಚಿಕ್ಕವರಾಗಿದ್ದರು, ನೆಹರು ಅವ್ರಿಗಿಂತ 14 ವರ್ಷ ಹಿರಿಯರಾಗಿದ್ದರು. ಸೊ ಗಾಂಧೀಜಿಗೆ ಅವರು ಕಿರಿಯ ತಮ್ಮನಾಗಿದ್ದರೆ ನೆಹರೂಗೆ ಅವರು ಹಿರಿಯಣ್ಣನಂತಿದ್ರು. ಸೊ ಹೀಗೆ ಬ್ಯಾರಿಸ್ಟರ್ ಪದವಿ ಪಡ್ಕೊಂಡು ಬಂದ ಮೇಲೆ ಅವರು ತಮ್ಮ ವೃತ್ತಿ ಯಶಸ್ಸನ್ನು ಪಡ್ಕೊಳ್ತಾರೆ, ಸಾಕಷ್ಟು ಸಂಪಾದನೆ ಮಾಡ್ತಾರೆ. ಅವರಿಗೆಲ್ಲ ಮೊದಲು ಆಸೆ ಇರುತ್ತೆ ತನ್ನ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಅಂತ. ತಮ್ಮ ಇಬ್ಬರು, ಒಬ್ಬ ಮಗಳು ಮತ್ತು ಒಬ್ಬ ಮಗ, ಅದರಲ್ಲಿ ಮಣಿಬೆನ್ ಪಟೇಲ್ ಮುಂದೆ ಗಾಂಧೀಜಿಯವರ ಅಚ್ಚುಮೆಚ್ಚಿನ ಶಿಷ್ಯ ಆಗೋಗ್ಬಿಡ್ತಾರೆ. ಅವರಿಬ್ಬರಿಗೂ ಕೂಡ ಅದು ಮುಂಬೈನಲ್ಲಿ ಅತ್ಯುತ್ತಮವಾದ ಇಂಗ್ಲೀಷ್ ಕಾನ್ವೆಂಟ್ಗಳಲ್ಲಿ ಶಿಕ್ಷಣವನ್ನು ಕೊಡಿಸ್ತಾರೆ. ಆದರೆ 1909ರಲ್ಲಿ ಅವರ ಪತ್ನಿ ಜಾವೇರ್ ಬಾ ಅವರು ತೀವ್ರವಾದ ಕ್ಯಾನ್ಸರ್ ರೋಗಕ್ಕೆ ಬಲಿಯಾಗ್ತಾರೆ. ಆ ದಿವಸ ಸರ್ದಾರ್ ಪಟೇಲರು ತಮ್ಮ ಕಕ್ಷಿದಾರನೊಬ್ಬನ ಪಾಟಿ ಸವಾಲು ಮಾಡ್ತಾ ಇರ್ತಾರಂತೆ ಕೋರ್ಟ್ನಲ್ಲಿ. ಅವರು ಆ ವಿಚಾರಣೆ ನಡೆಸ್ತಾ ಇರುವ ಹಾಗೆಯೇ ಆತನಿಗೆ ಪ್ರಶ್ನೋತ್ತರ ಮಾಡ್ತಾ ಇರುವಾಗಲೇ ಅವ್ರು ಯಾರೋ ಒಂದು ಚೀಟಿ ತಂದು ಕೊಡ್ತಾರಂತೆ, ನಿಮ್ಮ ಪತ್ನಿ ಮೃತಪಟ್ಟಿದ್ದಾರೆ ಅಂತಂದ್ಬಿಟ್ಟು. ಅದನ್ನು ನೋಡಿಬಿಟ್ಟು ಏನೂ ಆಗದವ್ರ ಥರ ಜೇಬಲ್ಲಿ ಇಟ್ಕೊಂಡ್ಬಿಟ್ಟು ಆ ಕಕ್ಷಿದಾರನ ಪಾಟಿ ಸವಾಲನ್ನು ಮುಗಿಸ್ಬಿಟ್ಟು ಆ ಕೇಸನ್ನು ಗೆಲ್ಲಿಸ್ಕೊಡ್ತಾರೆ ಸರ್ದಾರ್ ಪಟೇಲ್. ಆ ವಿಚಾರಣೆ ಕೋರ್ಟ್ ಕಲಾಪ ಮುಗಿದ ನಂತರ ಆಗ ಹೇಳ್ತಾರೆ, ಇಲ್ಲ ನನ್ನ ಪತ್ನಿ ತೀರ್ಕೊಂಡಿದ್ದಾರೆ ಅಂತಂದ್ಬಿಟ್ಟು. ಅದು ಅವರ ಆ ಸ್ಥಿತಪ್ರಜ್ಞತೆ ಮತ್ತು ವೃತ್ತಿಬದ್ಧತೆ. ಈ ರೀತಿಯ ಶಿಸ್ತು, ಕಠಿಣ ಪರಿಶ್ರಮ ಮತ್ತು ಸ್ಥಿತಪ್ರಜ್ಞತೆಯನ್ನು ಆರಂಭದಿಂದಲೂ ರೂಢಿಸ್ಕೊಂಡು ಬಂದ ಸರ್ದಾರ್ ಪಟೇಲ್ ಆ ಸಂದರ್ಭದಲ್ಲಿ ಮುಂದೆ ರಾಷ್ಟ್ರದ ಬಹುದೊಡ್ಡ ನಾಯಕನಾಗುವ ಲಕ್ಷಣಗಳನ್ನು ತೋರ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿವರೆಗೂ ಸ್ವತಃ ಕುಟುಂಬದ ಸದಸ್ಯರೇ ಅವ್ರ ಬಗ್ಗೆ ಅಂಥ ಹೆಚ್ಚಿನ ಆಸೆಗಳನ್ನ ಇಟ್ಕೊಂಡಿರಲಿಲ್ಲ. ಅವರಿಗೆ ಮುಂದೆ ಗಾಂಧೀಜಿಯವರು ಪರಿಚಯ ಆಗುತ್ತೆ. ಗಾಂಧೀಜಿಯವರು ಭಾರತಕ್ಕೆ ಬಂದು ಅಸಹಕಾರ ಚಳವಳಿ ಶುರು ಮಾಡುವಷ್ಟೊತ್ತಿಗೆ ಇವರು ಗಾಂಧೀಜಿಯವರ ಅಚ್ಚುಮೆಚ್ಚಿನ ಶಿಷ್ಯರಾಗಿಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಆ ಕೆಡಿಯಾ ಅನ್ನೋ ಪ್ರದೇಶದಲ್ಲಿ ಬ್ರಿಟಿಷರು ಬಲಾತ್ಕಾರದಿಂದ ಭಾರತೀಯ ರೈತಾಪಿ ಕೂಲಿಕಾರರುಗಳನ್ನು ಬಲಾತ್ಕಾರವಾಗಿ ಜೀತದಾಳುಗಳಾಗಿ ಇಟ್ಕೊಳ್ತಾ ಇರ್ತಾರೆ. ಈ ಬಲಾತ್ಕಾರದ ಜೀತ ಪದ್ಧತಿ ವಿರುದ್ಧ ಹೋರಾಡಲಿಕ್ಕೆ ಗಾಂಧೀಜಿಯವರು ಇವರು ಸೂಚಿಸ್ತಾರೆ. ಸ್ವತಃ ಗಾಂಧೀಜಿಯವರೇ ಆ 1920ರ ದಶಕದ ಆರಂಭದಲ್ಲಿ ಚಂಪಾರಣ್ ಸತ್ಯಾಗ್ರಹದಲ್ಲಿ ಬ್ಯುಸಿಯಾಗಿದ್ದರಿಂದ ಪಟೇಲರಿಗೆ ನೀನೇ ಅದನ್ನು ನಿರ್ವಹಿಸು ಅಂತ ಹೇಳ್ತಾರೆ. ಆ ಕೆಡಿಯಾ ಗ್ರಾಮಕ್ಕೆ ಹೋಗ್ಬಿಟ್ಟು ಹಳ್ಳಿ ಹಳ್ಳಿಗೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಗೆ ಪಾದಯಾತ್ರೆ ಮೂಲಕ ಹೋಗ್ಬಿಟ್ಟು ರೈತರನ್ನ ಮಾನಸಿಕವಾಗಿ ಬೌದ್ಧಿಕವಾಗಿ ತಯಾರು ಮಾಡ್ತಾರೆ. ಇದೊಂದು ಕಷ್ಟದಾಯಕವಾದ ಹೋರಾಟ. ಯಾಕಂತಂದರೆ ಬ್ರಿಟಿಷ್ ಸರ್ಕಾರ ಆ ವರ್ಷ ಅಲ್ಲಿ ವಿಪರೀತವಾದ ಬರಗಾಲ ಬಂದಿದೆ ಅಂತ ಗೊತ್ತಿದ್ದರೂ ಕೂಡ ರೈತರಿಂದ ತೆರಿಗೆ ವಸೂಲಿ ಮಾಡೋದನ್ನು ನಿಲ್ಲಿಸಿರೋದಿಲ್ಲ. ಬಲಾತ್ಕಾರದ ತೆರಿಗೆ ವಸೂಲಿ, ಮತ್ತೊಂದು ಕಡೆ ಬಲಾತ್ಕಾರದ ಜೀತ ಪದ್ಧತಿ, ಇವೆರಡರ ವಿರುದ್ಧ ಹೋರಾಡಿ ಅನೇಕ ಜನ ರೈತರನ್ನ ಬ್ರಿಟಿಷ್ ಸರ್ಕಾರ ಬಂಧಿಸುತ್ತೆ. ಆದರೆ ಸರ್ದಾರ್ ಪಟೇಲರನ್ನು ಬಂಧಿಸಿರೋದಿಲ್ಲ. ಯಾಕಂದರೆ ಆ ದಿನಗಳಲ್ಲಿ ಜನಸಾಮಾನ್ಯರ ಮನಸ್ಸಲ್ಲಿ ಅವ್ರ ವರ್ಚಸ್ಸು ಯಾವ ರೀತಿ ಅನ್ನೋದು ಬ್ರಿಟಿಷ್ ಸರ್ಕಾರಕ್ಕೂ ಕೂಡ ಗೊತ್ತಿರುತ್ತೆ. ಮುಂದೆ ಸರ್ಕಾರವೇ ಸರ್ದಾರ್ ಪಟೇಲ್ ಜೊತೆಗೆ ಮಾತುಕತೆ ನಡೆಸಿಬಿಟ್ಟು ಒಂದು ವರ್ಷಗಳ ಕಾಲ ತೆರಿಗೆ ವಸೂಲಾತಿಯನ್ನು ನಿಲ್ಲಿಸುತ್ತೆ. ಮರು ವರ್ಷ ಕೂಡ ತೆರಿಗೆ ದರವನ್ನು ಕೂಡ ಕಡಿಮೆ ಮಾಡುತ್ತೆ. ಈ ಆರಂಭಿಕ ಹೋರಾಟದಿಂದ ಇಡೀ ಗುಜರಾತ್, ಅವತ್ತು ಗುಜರಾತ್ ಅನ್ನೋ ರಾಜ್ಯ ಇರಲಿಲ್ಲ, ಗುಜರಾತ್ಗಳೆಲ್ಲ ಮುಂಬೈ ಪ್ರೆಸಿಡೆನ್ಸಿಯ ಭಾಗವಾಗಿದ್ದರು. ಅಂದರೆ ಬ್ರಿಟಿಷರ ನೇರ ಆಳ್ವಿಕೆ ಒಳಪಟ್ಟಿದ್ದ ಮುಂಬೈ ಪ್ರಾಂತ್ಯದ ಒಂದು ಭಾಗವಾಗಿತ್ತು ಗುಜರಾತ್. ಆದರೆ ಇಡೀ ಮುಂಬೈ ಪ್ರಾಂತ್ಯದಲ್ಲಿ ಅಲ್ಲಿನ ರೈತರೆಲ್ಲ ಬೆಕ್ಕಸು ಬರಗಾಗಿ ಇವ್ರ ಬಗ್ಗೆ ಗೌರವವನ್ನು ಬಳಸ್ಕೊಳ್ತಾರೆ. ರಾತ್ರೋರಾತ್ರಿ ಅವರು ಒಬ್ಬ ಜನನಾಯಕನಾಗಿ ಬಿಂಬಿಸಲ್ಪಡ್ತಾರೆ. ಅದಾದ ನಂತರ ಮತ್ತೊಮ್ಮೆ ಬಾರ್ಡೋಲಿಯಲ್ಲಿ ಕೂಡ ಇದೇ ಪರಿಸ್ಥಿತಿ ಉದ್ಭವಿಸುತ್ತೆ. ಅಲ್ಲೂ ಕೂಡ ಬರಗಾಲ ಮತ್ತು ತೆರಿಗೆ ವಸೂಲಿಗಾಗಿ ಸರ್ಕಾರದ ಕಿರುಕುಳ. ಅಲ್ಲೂ ಕೂಡ ಬಾರ್ಡೋಲಿ ಸತ್ಯಾಗ್ರಹ ನಂತರ ಅಧಿಕೃತವಾಗಿ ಸರ್ದಾರ್ ಪಟೇಲರ ಸ್ಥಾನ ಭದ್ರವಾಗಿಬಿಡುತ್ತೆ. ಆವತ್ತಿನ ಅಖಿಲ ಭಾರತ ಕಾಂಗ್ರೆಸ್ನ ಅತ್ಯಂತ ಜನಪ್ರಿಯ ಮತ್ತು ಪ್ರಭಾವಶಾಲಿ ನಾಯಕ ಅಂತ ಅನ್ಸ್ಕೊಂಡ್ಬಿಡ್ತಾರೆ ಸರ್ದಾರ್ ಪಟೇಲರು. 1931ರಲ್ಲಿ ಕಾಂಗ್ರೆಸ್ನ ಅಖಿಲ ಭಾರತ ಕಾಂಗ್ರೆಸ್ನ 46ನೇ ಅಧ್ಯಕ್ಷರಾಗ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ನಡೆದ ಅಧಿವೇಶನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ನೀತಿಯ ನಿರ್ಣಯವನ್ನು ಪಾಸ್ ಮಾಡ್ತಾರೆ. ಅಂದರೆ ಆವತ್ತಿನ ಸ್ವಾತಂತ್ರ್ಯ ಹೋರಾಟದ ಈ ಸೇನಾನಿಗಳು ಯಾರಿದ್ರು, ದಂಡನಾಯಕರುಗಳು ಯಾರಿದ್ರು, ಅವ್ರಿಗೆಲ್ಲ ಕೇವಲ ಸ್ವಾತಂತ್ರ್ಯ ಪಡೆಯೋದಷ್ಟೇ ಅಲ್ಲ, ಮುಂದೆ ಯಾವತ್ತೋ ಒಂದು ದಿವಸ ಸ್ವಾತಂತ್ರ್ಯ ಬಂದಾಗ ಸ್ವತಂತ್ರ ಭಾರತವನ್ನು ಯಾವ ರೀತಿ ಆಳಬೇಕು, ಸ್ವತಂತ್ರ ಭಾರತದ ಸಂವಿಧಾನ ಯಾವ ರೀತಿ ಇರಬೇಕು, ಸ್ವತಂತ್ರ ಭಾರತದ ರಾಜ್ಯ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನೋ ಎಲ್ಲ ಒಂದು ಸ್ಪಷ್ಟವಾದ ಪರಿಕಲ್ಪನೆ ಅವ್ರಿಗಿತ್ತು. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಅವತ್ತಿಂದಲೇ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ಅಂದರೆ ಈ 1931ರಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ನೀತಿಯ ನಿರ್ಣಯವನ್ನು ಸರ್ದಾರ್ ಪಟೇಲರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ ಕಾಂಗ್ರೆಸ್ ಪಕ್ಷ, ಅವ್ರಿಗೂ ಗೊತ್ತಿರಲಿಲ್ಲ ಯಾವತ್ತು ಸ್ವಾತಂತ್ರ್ಯ ಬರುತ್ತೆ ಅಂತ. ಸ್ವಾತಂತ್ರ್ಯ ಬರಲಿಕ್ಕೆ ಇನ್ನೂ 16 ವರ್ಷ ಕಾಯಬೇಕಾಗಿತ್ತು. ಇದು ಅವರ ಧೀಮಂತಿಕೆ ಮತ್ತು ದೂರದರ್ಶಿತ್ವ. ಸರ್ದಾರ್ ಪಟೇಲರು ಮುಂದೆ ಗಾಂಧೀಜಿಯವರ ಅತ್ಯಂತ ಅಚ್ಚುಮೆಚ್ಚಿನ ಅನುಯಾಯಿ ಆಗಿಬಿಡ್ತಾರೆ. ಈ ಅಸಹಕಾರ ಚಳವಳಿ ಮತ್ತು ವಿದೇಶಿ ವಸ್ತುಗಳ ಬಹಿಷ್ಕಾರದ ಸಂದರ್ಭದಲ್ಲಿ ಗಾಂಧೀಜಿಯವರ ಜೊತೆಗೆ ಸರ್ದಾರ್ ಪಟೇಲರನ್ನು ಕೂಡ ಯರವಾಡಾ ಜೈಲಲ್ಲಿ ಬಂಧಿಸಿಡ್ತಾರೆ. ಆಗ ಅವರಿಬ್ಬರ ನಡುವೆ ಹೆಚ್ಚಿನ ಆತ್ಮೀಯತೆ ಬೆಳೆಯುತ್ತೆ. ವಿವಿಧ ವಿಚಾರಗಳ ಬಗ್ಗೆ, ಧಾರ್ಮಿಕ, ರಾಜಕೀಯ, ಸಾಂಸ್ಕೃತಿಕ ಸಂಗತಿಗಳ ಬಗ್ಗೆ ಅನೇಕ ಅತ್ಯಂತ ವಿದ್ವತ್ಪೂರ್ಣವಾದ ಚರ್ಚೆ, ಸಂವಾದಗಳು ಅವ್ರ ನಡುವೆ ನಡೆಯುತ್ತೆ. ಆಗ ಸರ್ದಾರ್ ಪಟೇಲರಿಗೂ ಗಾಂಧೀಜಿಯವ್ರಿಗೂ ಅತ್ಯಂತ ಗಾಢವಾದ ಮೈತ್ರಿ ಮತ್ತು ವಿಶ್ವಾಸ ಬೆಳೆಯುತ್ತೆ. ಹಾಗಂದ ಮಾತ್ರಕ್ಕೆ ಗಾಂಧೀಜಿಯವ್ರ ಜೊತೆಗೆ ಏನು ಭಿನ್ನಾಭಿಪ್ರಾಯ ಇರಲಿಲ್ಲ ಅಂತಲ್ಲ, ಬರೀ ಗಾಂಧೀಜಿಯವ್ರ ಜೊತೆಗೆ ಅಷ್ಟೇ ಅಲ್ಲ, ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ ಜೊತೆ ಕೂಡ ವಿಪರೀತವಾದ ಭಿನ್ನಾಭಿಪ್ರಾಯಗಳಿದ್ವು. ಅದರಲ್ಲೂ ಸುಭಾಷ್ ಚಂದ್ರ ಬೋಸ್ ಗಾಂಧೀಜಿಯವರ ಅಹಿಂಸಾತ್ಮಕ ಸತ್ಯಾಗ್ರಹ ವಿಧಾನಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ, ನಾವು ಇದನ್ನು ಮಿಲಿಟರಿ ಸಶಸ್ತ್ರ ಹೋರಾಟದ ಮೂಲಕ ಸ್ವಾತಂತ್ರ್ಯ ಪಡಿಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಾಗ ಅದನ್ನು ತೀವ್ರವಾಗಿ ವಿರೋಧಿಸಿದವರೇ ಸರ್ದಾರ್ ಪಟೇಲರು. ಇದರ ಮಧ್ಯೆ ಒಂದು ಘಟನೆ ನಡೆಯುತ್ತೆ. 1933ರಲ್ಲಿ ಜಿನಿಯವಾಗಿ ತೆರಳಿದ್ದ ಅವರ ಬ್ಯಾರಿಸ್ಟರ್ ಸಹೋದರ, ಅವರ ಹಿರಿಯ ಅಣ್ಣ ವಿಠ್ಠಲ್ ಬಾಯಿ ಪಟೇಲ್ ಅಕ್ಟೋಬರ್ 22, 1933ಕ್ಕೆ ಅಲ್ಲಿ ಮೃತಪಡ್ತಾರೆ, ಅವರು ನಿಧನರಾಗ್ತಾರೆ. ಆಗ ಅವ್ರ ಜೊತೆಗಿದ್ದವರು, ಅವ್ರನ್ನ ಅಂತಿಮ ದಿನಗಳಲ್ಲಿ ಅವರು ಆರೈಕೆ ಮಾಡಿದ್ದು ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅಷ್ಟೊತ್ತಿಗಾಗಲೇ ಪ್ರಪಂಚದ ಬ್ರಿಟಿಷ್ ವಿರೋಧಿ ದೇಶಗಳ ಜೊತೆಗೆ ಸಂಪರ್ಕ ಸಾಧಿಸ್ಬಿಟ್ಟು ವಿದೇಶದಲ್ಲೇ ತಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿ, ತಮ್ಮ ಪ್ರತ್ಯೇಕ ಭಾರತ ಸ್ವಾತಂತ್ರ್ಯಕ್ಕಾಗಿ ತಮ್ಮದೇ ಆದ ಸೇನೆಯನ್ನು ಕಟ್ಟೋ ಪ್ರಯತ್ನದಲ್ಲಿರ್ತಾರೆ. ವಿಠ್ಠಲ್ ಬಾಯಿ ಪಟೇಲರು ನಿಧನರಾಗೋಕ್ಕಿಂತ ಪೂರ್ವದಲ್ಲಿ ಒಂದು ಮೃತ್ಯುಪತ್ರವನ್ನು ಬರೀತಾರಂತೆ, ಒಂದು ವಿಲ್ ಬರೀತಾರಂತೆ. ಆ ವಿಲ್ನಲ್ಲಿ ತಾವು ವಕೀಲಿ ವೃತ್ತಿಯಿಂದ, ಬ್ಯಾರಿಸ್ಟರ್ ವೃತ್ತಿಯಿಂದ ಸಂಪಾದಿಸಿದ ಒಟ್ಟು ಸಂಪತ್ತಿನ 3-4 ಅಂಶವನ್ನು ಸುಭಾಷ್ ಚಂದ್ರ ಬೋಸ್ರ ಹೋರಾಟದ ಬದುಕಿಗೆ ಸಮರ್ಪಿಸಬೇಕು, ಅದನ್ನು ನಾನು ಕೊಡುಗೆಯಾಗಿ ನೀಡಿದ್ದೇನೆ ಅಂತ ಬರೆದಿರ್ತಾರಂತೆ. ಆಗ ಅದು ಗೊತ್ತಾದ ತಕ್ಷಣವೇ ಸರ್ದಾರ್ ಪಟೇಲರಿಗೆ ಸಿಟ್ಟು ಬರುತ್ತೆ. ಈ ರೀತಿ ನನ್ನ ಅಣ್ಣ ಬರೆದಲಿಕ್ಕೆ ಸಾಧ್ಯ ಇಲ್ಲ. ಆ ಮೃತ್ಯುಪತ್ರಕ್ಕೆ ಡಾಕ್ಟ್ರುಗಳಲ್ಲಿ ಅವ್ರನ್ನ ಆರೈಕೆ ಮಾಡ್ತಾ ಇದ್ದ ಡಾಕ್ಟ್ರುಗಳು ಯಾರು ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ಅನುಮೋದನೆ ಕೊಟ್ಟಿಲ್ಲ. ಅದರ ಅಲ್ಲಿದ್ದ ಸಾಕ್ಷಿಗಳಂತೂ ಸಹಿ ಮಾಡಿದವರೆಲ್ಲ ಬೆಂಗಾಲಿಗಳು. ಅಲ್ಲಿ ಇತರ ಅನೇಕ ಇತರ ಪ್ರದೇಶಗಳ ಸ್ವಾತಂತ್ರ್ಯ ಹೋರಾಟಗಾರರಿದ್ದರೂ ಕೂಡ ಕೇವಲ ಸುಭಾಷ್ ಚಂದ್ರ ಬೋಸ್ರ ಸಹವರ್ತಿಗಳಾಗಿದ್ದ ಬಂಗಾಲಿಗಳು ಮಾತ್ರ ಸಹಿ ಹಾಕಿದ್ದಾರೆ ಅಂತಂದ್ಬಿಟ್ಟು ನ್ಯಾಯಾಲಯಕ್ಕೆ ಕೇಳ್ತಾರೆ. ತಮ್ಮ ದಿವಂಗತ ಸಹೋದರನ ಮೃತ್ಯುಪತ್ರ ಅದು ಖೊಟ್ಟಿಯಾಗಿದೆ ಅಂತ ಅನುಮಾನ ಬರ್ತಿದೆ ಅಂತಂದ್ಬಿಟ್ಟು ಕೋರ್ಟ್ನಲ್ಲಿ ಸಾಬೀತು ಮಾಡ್ತಾರೆ. ನ್ಯಾಯಾಲಯ ಕೂಡ ಸರ್ದಾರ್ ವಲ್ಲಭಾಯಿ ಪಟೇಲರ ಪರವಾಗಿ ತೀರ್ಪು ಕೊಡುತ್ತೆ. ವಿಠ್ಠಲ್ ಭಾಯಿ ಪಟೇಲರ ಸಮಗ್ರ ಆಸ್ತಿಯ ವಾರಸುದಾರರು ಅವರ ಕುಟುಂಬ ಸದಸ್ಯರು ಮಾತ್ರ ಅಂತ. ಆದರೆ ಹಾಗೆ ನ್ಯಾಯಾಲಯದ ಮೂಲಕ ದಕ್ಕಿದ ತಮ್ಮ ಅಣ್ಣನ ಸಂಪತ್ತನ್ನು ಸ್ವಂತಕ್ಕಾಗಿ ಬಳಸೋದಿಲ್ಲ. ಅದರ ಬದಲು ವಿಠ್ಠಲ್ ಭಾಯಿ ಮೆಮೋರಿಯಲ್ ಟ್ರಸ್ಟ್ ಅಂತ ಒಂದು ದತ್ತಿನಿಧಿ ಸ್ಥಾಪಿಸ್ಬಿಟ್ಟು ಅದನ್ನು ಕೂಡ ಸಮಾಜ ಸೇವೆಗೆ ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಬಳಸೋ ಸಂಕಲ್ಪ ಮಾಡ್ತಾರೆ ವಲ್ಲಭಾಯಿ ಪಟೇಲ್. ಎರಡನೇ ಮಹಾಯುದ್ಧ ಶುರುವಾದಾಗ ಗಾಂಧೀಜಿಯವ್ರನ್ನ ಮನವೊಲಿಸ್ಬಿಟ್ಟು ಒಂದು ಸ್ವಾತಂತ್ರ್ಯದ ನಿರ್ಣಯವನ್ನು ಪಾಸ್ ಮಾಡಿಸ್ತಾರೆ. ಬ್ರಿಟಿಷರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಳ್ತಾರೆ. ಏನು ಅಂತಂದರೆ, ನಿಮಗೆ ಈ ಎರಡನೇ ಮಹಾಯುದ್ಧದಲ್ಲಿ ಭಾರತೀಯರ ಬೆಂಬಲ ಬೇಕು ಅಂತಂದರೆ, ಕಾಂಗ್ರೆಸ್ ಪಕ್ಷದ ಬೆಂಬಲ ಬೇಕು ಅಂತಂದರೆ, ಯುದ್ಧ ಮುಗಿದಾಕ್ಷಣವೇ ನಮಗೆ ಸ್ವಾತಂತ್ರ್ಯವನ್ನು ಕೊಡಬೇಕು ಮತ್ತು ಪ್ರಜಾಸತ್ತಾತ್ಮಕ ಸರ್ಕಾರವನ್ನು ರಚಿಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಒಪ್ಪಂದ ಮಾಡ್ಕೊಂಡ್ಬಿಟ್ಟು ಬ್ರಿಟಿಷರಿಗೆ ಬೆಂಬಲ ಕೊಡೋ ನಿರ್ಣಯವನ್ನು ಪಾಸ್ ಮಾಡ್ತಾರೆ. ಆದರೆ 1940-42ರಷ್ಟೊತ್ತಿಗೆ ಗಾಂಧೀಜಿಯವರು ಕೂಡ ಅವ್ರಿಗೆ ನಂಬಿಕೆ ಕಡಿಮೆ ಆಗೋಗ್ಬಿಡುತ್ತೆ. ಇವರು ಬ್ರಿಟಿಷರ ವಚನ ಪಾಲನೆ ಬಗ್ಗೆ ಅವ್ರಿಗೆ ಅನುಮಾನ ಬಂದುಬಿಡುತ್ತೆ. ಅಷ್ಟೇ ಅಲ್ಲ, ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟರೂ ಕೂಡ ಸುಮ್ಮನೆ ಕೊಡಲ್ಲ, ದೇಶವನ್ನು ಒಡೆದೇ ಕೊಡ್ತಾರೆ ಅಂತ ಅವ್ರಿಗಾಗಲೇ ಮನದಟ್ಟಾಗ್ಬಿಟ್ಟಿರುತ್ತೆ. ಯಾಕಂದರೆ ಅಷ್ಟೊತ್ತಿಗಾಗಲೇ ಮಹಮ್ಮದ್ ಅಲಿ ಜಿನ್ನಾ ಅವರ ಮುಸ್ಲಿಂ ಲೀಗನ್ನು ಕಾಂಗ್ರೆಸ್ನ ವಿರುದ್ಧ ಎತ್ತುಕಟ್ಟೋ ತಂತ್ರಗಾರಿಕೆಯಲ್ಲಿ ಯಶಸ್ವಿ ಆಗಿಬಿಟ್ಟಿರ್ತಾರೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಡಳಿತ. ಹೀಗಾಗಿ ಕ್ವಿಟ್ ಇಂಡಿಯಾ ಚಳುವಳಿಗೆ ಗಾಂಧೀಜಿಯವರು ಕರೆ ಕೊಟ್ಟಾಗ ಅತ್ಯಂತ ಅಮೋಘವಾದ ಸಾರ್ವಜನಿಕ ಭಾಷಣವನ್ನು ಮಾಡಿದ್ದು. ಅಂದರೆ ಮೆರಿನಾ ಬೀಚ್ನಲ್ಲಿ ನಡೆದ ಆ ಸಭೆಯಲ್ಲಿ ಸುಮಾರು 1 ಲಕ್ಷ ಜನ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಜನಸಾಮಾನ್ಯರಿರ್ತಾರೆ. ಅಲ್ಲಿ ವಲ್ಲಭಾಯ್ ಪಟೇಲ್ ಮಾಡಿದ ಭಾಷಣವೇ ಅತ್ಯಂತ ರೋಚಕವಾಗಿರುತ್ತೆ. ಇಡೀ ದೇಶದ ಜನಸಾಮಾನ್ಯರು ಎಲ್ಲರೂ ಕೂಡ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಪಾಲ್ಗೊಳ್ಳೋ ಹಾಗೆ ಬ್ರಿಟಿಷರ ಲಾಠಿ ಏಟುಗಳು ಮತ್ತು ಜೈಲು ವಾಸಕ್ಕೆ ಬೆದರದಂತೆ ಪಾಲ್ಗೊಳ್ಳೋದಕ್ಕೆ ಸಾಧ್ಯವಾಗಿದೆ ಸರ್ದಾರ್ ವಲ್ಲಭಾಯಿ ಪಟೇಲರ ಆ ಅಮೋಘವಾದ ಸ್ಫೂರ್ತಿದಾಯಕವಾದ ಭಾಷಣದಿಂದ. ಮುಂದೆ ಸ್ವಾತಂತ್ರ್ಯ ಬರೋ ಸಂದರ್ಭದಲ್ಲೂ ಕೂಡ ಅಷ್ಟೇ, ದೇಶ ವಿಭಜನೆಯ ಆ ಪ್ರಸ್ತಾಪಕ್ಕೆ ಒಪ್ಪಿಗೆ ಕೊಡಲೇಬೇಕು ಅಂತ ಅನಿವಾರ್ಯತೆಯನ್ನು ಅರ್ಥ ಮಾಡ್ಕೊಂಡಿದ್ದು ಕೂಡ ಸರ್ದಾರ್ ಪಟೇಲರೇ. ಗಾಂಧೀಜಿಯವ್ರಿಗೆ ಮನಸ್ಸಿರಲ್ಲ, ಆದರೂ ಕೂಡ ಏನೂ ಮಾಡಲಿಕ್ಕೆ ಆಗ್ತಿರೋದಿಲ್ಲ. ಮುಸ್ಲಿಂ ಲೀಗ್ ಪರವಾಗಿ ಜಿನ್ನಾ ಅವರು ಕೊಟ್ಟ ಡೈರೆಕ್ಟ್ ಆ್ಯಕ್ಷನ್, ಎಲ್ಲೆಲ್ಲಿ ಮುಸ್ಲಿಂ ಪ್ರಧಾನ ಪ್ರದೇಶಗಳಿದ್ವೋ, ಪೂರ್ವ ಪಂಜಾಬ್ನಲ್ಲೂ ಪಶ್ಚಿಮ ಪಂಜಾಬ್ನಲ್ಲೂ ಮತ್ತು ಪೂರ್ವ ಬಂಗಾಲದಲ್ಲಿ ವಿಪರೀತವಾದ ಕೋಮು ಸಂಘರ್ಷ ಶುರುವಾಗುತ್ತೆ. ಅದರಲ್ಲೂ ಹಿಂದೂಗಳು ಲಕ್ಷಾಂತರ ಮಂದಿ ಕಗ್ಗೊಲೆ ಈಡಾಗ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ಅನಿವಾರ್ಯವಾಗಿ ರಾಷ್ಟ್ರ ವಿಭಜನೆಗೆ ಒಪ್ಪಿಗೆ ಕೊಡುವಂತೆ ತಮ್ಮ ಸಹೋದ್ಯೋಗಿಗೆ ಮನವರಿಕೆ ಮಾಡಿಕೊಟ್ಟಿದ್ದು ಕೂಡ ಸರ್ದಾರ್ ಪಟೇಲ್ರೇ. ಸ್ವಾತಂತ್ರ್ಯ ಬಂದಾಗ ಪ್ರಧಾನಮಂತ್ರಿ ಪದವಿಗೆ ಸರ್ದಾರ್ ಪಟೇಲರ ಆಗಲಿ ಅಂತ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯಲ್ಲಿ ನಿರ್ಣಯ ಆದರೂ ಕೂಡ ಸರ್ದಾರ್ ಪಟೇಲರ ಅವರ ದೃಷ್ಟಿಕೋನವೇ ಬೇರೆ ಆಗಿರುತ್ತೆ. ಇಲ್ಲ, ಜನಸಾಮಾನ್ಯರ ದೃಷ್ಟಿಯಲ್ಲಿ ಜವಾಹರ್ಲಾಲ್ ನೆಹರೂಗೆ ಹೆಚ್ಚಿನ ಜನಪ್ರಿಯತೆ ಇದೆ, ಯುವಜನತೆ ವಯಸ್ಸಲ್ಲಿ ಕೂಡ ಕಿರಿಯರು, ತಮ್ಮ ಆರೋಗ್ಯ ಕೂಡ ಕ್ಷೀಣಿಸ್ತಾ ಇದೆ ಅಂತ ಸ್ವಯಂ ಪ್ರೇರಿತವಾಗಿ ಗಾಂಧೀಜಿಯವರ ಪ್ರಸ್ತಾವಕ್ಕೆ ತಾವೇ ಒಪ್ಪಿಗೆ ಕೊಟ್ಬಿಡ್ತಾರೆ. ಇಲ್ಲ, ನನಗೆ ಈಗಾಗಲೇ ವಯಸ್ಸಾಗಿಬಿಟ್ಟಿದೆ, ನಾನು ನಾಯಕತ್ವ ಕೊಡೋ ಸ್ಥಿತಿಯಲ್ಲಿಲ್ಲ, ಆರೋಗ್ಯ ಕ್ಷೀಣಿಸ್ತಿದೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗಾಗಲೇ ಕ್ಷಯರೋಗದ ಲಕ್ಷಣಗಳು ಅವರಲ್ಲಿ ಕಾಣಿಸ್ಕೊಂಡಿರುತ್ತೆ. ಹೀಗಾಗಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗ್ತಾರೆ. ಅವರ 14 ಸದಸ್ಯರ ಮೊಟ್ಟ ಮೊದಲ ಸಚಿವ ಸಂಪುಟದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಉಪ ಪ್ರಧಾನಮಂತ್ರಿ ಮತ್ತು ಗೃಹಮಂತ್ರಿ ಹಾಗೂ ವಾರ್ತಾ ಇಲಾಖೆ ಸಚಿವರಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಸ್ವಾತಂತ್ರ್ಯ ಬಂದ ಮೇಲೆ ಮಾಡಿದ ಅತಿ ದೊಡ್ಡ ಸಾಧನೆ ಅಂತಂದರೆ 565 ಸಂಸ್ಥಾನಿಕರನ್ನ ಭಾರತ ಒಕ್ಕೂಟಕ್ಕೆ ಸೇರಿಸಿದ್ದು, ಅವ್ರಿಗೆ ಮನವೊಲಿಸಿದ್ದು. ಅವ್ರಿಗೆ ಸವಾಲಾಗಿದ್ದು ಸ್ವತಃ ಅವರದೇ ಗುಜರಾತ್ ರಾಜ್ಯದ ಜುನಾಗಢ್ ನವಾಬ ಮತ್ತು ಜಮ್ಮು ಕಾಶ್ಮೀರವನ್ನು ಆಳ್ತಾ ಇದ್ದ ರಾಜ ಹರಿ ಸಿಂಗ್, ಅಂದರೆ ಮುಸ್ಲಿಂ ಪ್ರಧಾನ ರಾಜ್ಯವನ್ನು ಆಳ್ತಾ ಇದ್ದ ಒಬ್ಬ ಹಿಂದೂ ದೊರೆ ಮತ್ತು ದಕ್ಷಿಣ ಭಾರತದ ಹೈದರಾಬಾದ್ ನಿಜಾಮ್, ಈ ಮೂರು ಸಮಸ್ಯೆಗಳಾಗಿರುತ್ತೆ. ಆಗ ಮನವೊಲಿಕೆ ಮತ್ತು ಬಲಪ್ರಯೋಗ ಎರಡನ್ನೂ ಮಾಡಿಬಿಟ್ಟು ಸರ್ದಾರ್ ಪಟೇಲ್ ಅವರನ್ನು ಕೂಡ ಮಣಿಸ್ತಾರೆ. ಅದಕ್ಕೆ ಸ್ವಲ್ಪ ಹಲವಾರು ತಿಂಗಳುಗಳೇ ಬೇಕಾದರೂ ಕೂಡ ಅಂತಿಮವಾಗಿ ಭಾರತದ ಐಕ್ಯತೆ ಮತ್ತು ಸಮಗ್ರತೆಗಾಗಿ ಸರ್ದಾರ್ ಪಟೇಲರು ಅವರ ಗಟ್ಟಿ ವ್ಯಕ್ತಿತ್ವ ಮತ್ತು ಬದ್ಧತೆಯಿಂದಾಗಿಯೇ ಅವ್ರಿಗೆ ಮುಂದೆ ಉಕ್ಕಿನ ಮನುಷ್ಯ ಅಂತ ಕರೀತಾರೆ. ಯಾಕಂದರೆ ಹಿಂದೆ 1871ರಲ್ಲಿ ಜರ್ಮನಿಯ ವಿವಿಧ ಪ್ರದೇಶಗಳನ್ನ ಒಗ್ಗೂಡಿಸಿದ್ದು ಕೂಡ ಹೀಗೆ. ಒಬ್ಬ ಒಟ್ಟಮಾನ್ ಅಂತ ಆತ ಇಡೀ ಜರ್ಮನಿಯನ್ನು ಇದು ಒಗ್ಗೂಡಿಸಿರ್ತಾನೆ. ಸೊ ಇವ್ರನ್ನ ಉಕ್ಕಿನ ಮನುಷ್ಯ ಅಂತ ಕರೆದಿದ್ದೆ ಅದಕ್ಕೆ. ಅವರ ಗಟ್ಟಿ ಸಂಕಲ್ಪ ಮತ್ತು ದೃಢ ಕಾರ್ಯಾಚರಣೆಯಿಂದಾಗಿ ಭಾರತ ಒಕ್ಕೂಟ ರಾಜ್ಯ ವ್ಯವಸ್ಥೆ ಒಂದಾಯಿತು. ಸಂಸ್ಥಾನಿಕರನ್ನು ಒಟ್ಟಿಗೆ ಸೇರಿಸ್ಕೊಂಡ್ರು, ನಿಜಾಮನ್ನು ಬಗ್ಬಡಿದ್ರು, ಜುನಾಗಢ್ ನವಾಬ ಮತ್ತು ಜಮ್ಮು ಕಾಶ್ಮೀರದ ರಾಜರನ್ನು ಕೂಡ ಮನವೊಲಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಅವರ ಜೀವಿತ ಕಾಲ ಅಷ್ಟೊತ್ತಿಗಾಗಲೇ ಸಮೀಪಿಸ್ತಾ ಇರುತ್ತೆ. ಅವರು ಸ್ವಾತಂತ್ರ್ಯ ಬಂದ ನಂತರ ಕೇವಲ 3 ವರ್ಷಗಳ ಕಾಲ ಭಾರತದ ಉಪಪ್ರಧಾನಮಂತ್ರಿಯಾಗಿ, ಗೃಹ ಸಚಿವರಾಗಿ ಆಡಳಿತ ನಡೆಸ್ತಾರೆ. ಅದರ ಜೊತೆಗೆ ಅವರ ಮತ್ತೊಂದು ಕೊಡುಗೆ ಅಂತಂದರೆ, ಇವತ್ತು ನಾವು IAS IPS ಸೇವೆಗಳ ಬಗ್ಗೆ, ನಾಗರಿಕ ಸೇವೆಗಳ ಬಗ್ಗೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಮತ್ತು ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತೀವಲ್ಲ, ಆ ಪರಿಕಲ್ಪನೆಯನ್ನು ಜಾರಿಗೊಳಿಸಿದ್ದು ಕೂಡ ಸರ್ದಾರ್ ವಲ್ಲಭಾಯಿ ಪಟೇಲ್ರೇ. ಇವತ್ತೇನಾದ್ರು ಮಸೂರಿನಲ್ಲಿ ಒಂದು ಅಕಾಡೆಮಿ ಇದೆ ಅಂತಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಕಾಡೆಮಿ, ಹೈದರಾಬಾದ್ನಲ್ಲಿರೋ ಪೊಲೀಸ್ ತರಬೇತಿ ಅಕಾಡೆಮಿ, ಅವೆಲ್ಲಕ್ಕೆ ಬುನಾದಿ ಹಾಕಿದ್ದೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಅವರನ್ನು ನಾಗರಿಕ ಸೇವೆಗಳ ಮಹಾಪೋಷಕ ಅಂತ ಇವತ್ತಿಗೂ ಆರಾಧಿಸ್ತಾರೆ. He was the patron saint of Indian civil service ಅಂತ. ಇಂಥ ಮಹಾನ್ ವ್ಯಕ್ತಿಗೆ ಅದ್ಯಾಕೋ ಅವರ ಜೀವಿತ ಕಾಲ ಇರಲಿ, ತದನಂತರವೂ ಕೂಡ ಭಾರತ ರತ್ನ, ಈ ಪದ್ಮ ಪ್ರಶಸ್ತಿಗಳು ಆರಂಭಿಸಿ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ಮೇಲೆ ಭಾರತ ಸರ್ಕಾರ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಪ್ರಶಸ್ತಿಗಳನ್ನು ಜಾರಿಗೆ ತಂತಲ್ಲ. ತಮ್ಮ ಜೀವಿತ ಕಾಲದಲ್ಲಿ ಒಬ್ರಿಗೊಬ್ಬರು ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟುಬಿಟ್ರು. ಜವಾಹರ್ಲಾಲ್ ನೆಹರು, ಆಗ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಮತ್ತು ಉಪರಾಷ್ಟ್ರಪತಿ ಡಾಕ್ಟರ್ ರಾಧಾಕೃಷ್ಣನ್ ಅವರೆಲ್ಲ ಒಬ್ರಿಗೊಬ್ಬರು ಭಾರತ ರತ್ನ ಪ್ರಶಸ್ತಿಗಳನ್ನ ಪಡ್ಕೊಂಡ್ರೆ ಹೊರತು ಅದ್ಯಾಕೋ ಸರ್ದಾರ್ ಪಟೇಲ್ ಮತ್ತು ಅಂಬೇಡ್ಕರ್ನ ಮರೆತು ಬಿಟ್ರು. ಸರ್ದಾರ್ ಪಟೇಲ್ರಿಗೆ ಮರಣೋತ್ತರ ಭಾರತ ರತ್ನ ಸಂದದ್ದು 1991ರಲ್ಲಿ, ಅದು ಕಾಂಗ್ರೆಸ್ಸೇತರ ಸರ್ಕಾರದಿಂದ. ಅದಾದ ನಂತರ ಅವರಿಗೆ ನಿಜಕ್ಕೂ ಇಡೀ ಜಗತ್ತೇ ಸ್ಮರಿಸುವಂಥ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದು ಗುಜರಾತಿನ ಮುಖ್ಯಮಂತ್ರಿ ಆದ ಕಾಲದಲ್ಲೇ ಆ ಯೋಜನೆಯನ್ನು ಆರಂಭಿಸಿದ ನರೇಂದ್ರ ಮೋದಿ ಮುಂದೆ 2018ರ ಅಕ್ಟೋಬರ್ 31ರಂದು ಲೋಕಾರ್ಪಣೆ ಮಾಡಿದ ಸರ್ದಾರ್ ವಲ್ಲಭಾಯಿ ಪಟೇಲರ ಪ್ರತಿಮೆ, 597 ಅಡಿ ಎತ್ತರದ ಪ್ರತಿಮೆಯನ್ನು ಆ ನರ್ಮದಾ ನದಿ ಅಡ್ಡಲಾಗಿ ಕಟ್ಟಿರೋ ಸರ್ದಾರ್ ಸರೋವರ್ ಡ್ಯಾಮ್, ಆ ಅಣೆಕಟ್ಟಿನ ಎದುರಲ್ಲೇ ಆ 597 ಅಡಿ ಎತ್ತರದ ಈ ಪ್ರತಿಮೆಯು ಆ ಉಕ್ಕಿನ ಮನುಷ್ಯನಿಗೆ ಸ್ಥಾಯಿ ಸ್ಮಾರಕವಾಗಿ ನಿಂತಿದೆ. ಪ್ರತಿ ವರ್ಷ ಅವರ ಈ ಜನ್ಮದಿನೋತ್ಸವವನ್ನು ರಾಷ್ಟ್ರೀಯ ಭಾವೈಕ್ಯತಾ ದಿನ ಅಂತ ಆಚರಿಸೋ ಒಂದು ಪರಿಪಾಠವನ್ನು ಆರಂಭಿಸೋದು ಕೂಡ ಮೋದಿನೇ. ಅಂದಾಗ ಸರ್ದಾರ್ ಪಟೇಲ್ ಸಂಘ ಪರಿವಾರಕ್ಕೆ ಸೇರಿದವರಲ್ಲ, RSS ನಿಷೇಧಿಸಿದ್ರು ಕೂಡ. ಗಾಂಧೀಜಿ ಹತ್ಯಾನಂತರ ದಿನದಲ್ಲಿ RSS ಮೇಲೆ ತಾತ್ಕಾಲಿಕವಾಗಿ ನಿಷೇಧ ಹೇರಿದ್ದು ಕೂಡ ಸರ್ದಾರ್ ಪಟೇಲ್ರೇ. ಆದರೆ ಅವರ ಸಮಗ್ರ ವ್ಯಕ್ತಿತ್ವ ಮತ್ತು ರಾಷ್ಟ್ರಕ್ಕೆ ನೀಡಿದ ಕೊಡುಗೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಗ್ರಹಿಸಿ ಸೂಕ್ತವಾದ ಸ್ಮಾರಕವನ್ನು ರಚಿಸಿದ್ದು ಈ ನರೇಂದ್ರ ಮೋದಿನೇ. ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಸರ್ದಾರ್ ಪಟೇಲರಿಗೆ ಸೂಕ್ತವಾದ ಸ್ಮಾರಕವನ್ನು ರಚಿಸಿದ್ದಾರೆ. ಆದಿವತ್ತು ಅಂತಾರಾಷ್ಟ್ರೀಯ ಪ್ರವಾಸಿಧಾಮವಾಗಿ ಅಭಿವೃದ್ಧಿಪಡಿಸಿದ್ದು ಕೂಡ ನರೇಂದ್ರ ಮೋದಿಯೇ. ಸೊ ನಾಳೆ ಮತ್ತೊಮ್ಮೆ ಸರ್ದಾರ್ ಪಟೇಲರ 150ನೇ ಜನ್ಮದಿನೋತ್ಸವ ಆಗಿರೋದ್ರಿಂದ 150 ರೂಪಾಯಿಗಳೊಂದು ವಿಶೇಷ ನಾಣ್ಯವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಮತ್ತು ಒಂದು ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಕೂಡ ಲೋಕಾರ್ಪಣೆ ಮಾಡೋದ್ರ ಮೂಲಕ ನರೇಂದ್ರ ಮೋದಿಯವರು ನಾಳೆ ಸರ್ದಾರ್ ಪಟೇಲರಿಗೆ ಗೌರವ ಸಲ್ಲಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.